Hi friends, ಎಲ್ರಿಗೂ ನಮಸ್ಕಾರ. ಈಗ ಆಲ್ರೆಡಿ ಶಾರ್ಟಲ್ಲಿ ಹಾಕಿದೆ. ಸೊ ಎರಡನೇ ಕಾನ ನಮಗೆ ಎರಡನೇ ಕಾಯಿಂದ ಖಂ ಖಃವರೆಗೂ ಯಾವ ಥರನಪ್ಪ ಟೈಪ್ ಮಾಡೋದಂತ ಹೇಳಿದ್ದೆ, ಯಾವ ಥರ ಟೈಪ್ ಮಾಡೋದಂತ ಹೇಳಿದ್ದೆ. ಸೊ ಇದರಲ್ಲಿ ನಾನು ನಿಮಗೆ ಲೈವಾಗಿ ತೋರಿಸ್ತೇನೆ. ಸೊ ಶಿಫ್ಟ್ ಕೆ, ಎರಡನೇ ಕ ಬರುತ್ತೆ. Shift K shift A, shift K I, shift K shift I, shift K U, shift K shift U, shift K shift R, shift K E, shift K shift E. So shift K shift Y, shift K O, shift K shift O, shift K shift V, shift K shift M, shift K shift H. So ಎರಡನೇ ನಿಮಗೆ ಯಾವ ಥರ ಟೈಪ್ ಮಾಡಬೇಕು ಅನ್ನೋದು ಕೂಡ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ನಾನು ಎರಡೆರಡು ಅಕ್ಷರ ಹೇಳಿರ್ತೀನಿ, ಕಾಯಿಂದ ಳವರೆಗೂ ಹೇಳಬೇಕು ಅಂದರೆ ತುಂಬ ಲಾಂಗ್ ಆಗುತ್ತೆ ವೀಡಿಯೋ. ಸೊ ಹಾಗಾಗಿ ನಾನು ಎರಡೆರಡು ಅಕ್ಷರ ಮಾತ್ರ ಹೇಳಿರ್ತೀನಿ. ಎರಡನೇ ಅಕ್ಷರಗಳಿಗೆ ಯಾವತ್ತು ನೆನ್ಪಿಟ್ಕೊಳ್ಳಿ, ಎರಡನೇ ಅಕ್ಷರಗಳಿಗೆ ಶಿಫ್ಟ್ ಅನ್ನೋದನ್ನ ಯೂಸ್ ಮಾಡ್ತಾ ಹೋಗ್ತೀವಿ. ಆವಾಗ ನಮಗೇನಾಗುತ್ತೆ, ಎರಡನೇ ಅಕ್ಷರಗಳು ಬರುತ್ತೆ. ಸೊ ಫಸ್ಟ್ನೇ ಅಕ್ಷರಗಳಿಗೆ ಬರೀ ನಾರ್ಮಲಾಗಿ ಕೆ ಶಿಫ್ಟ್ ಎ ಕ, ಕೆ I ಕಿ ಈ ಥರ ಬರ್ತಾ ಹೋಗುತ್ತೆ. ಸೊ ಇದೊಂದು ನೆನ್ಪಿಟ್ಕೊಂಡ್ರೆ ನಿಮಗೆ ಟೈಪಿಂಗು ತುಂಬ ಈಸಿ ಇದೆ. ಸೊ ನೆಕ್ಸ್ಟು ಅಕ್ಷರಗಳನ್ನು ನಾವು ಯಾವ ಥರ ಬರಬೇಕು, ಸ್ವಲ್ಪ ಕ್ರಿಟಿಕಲ್ ಇರೋಂಥ ವರ್ಡ್ಸ್ಗಳಾಗಿರ್ಬೋದು, ಇನ್ನೂ ತುಂಬ ಲೆಂತಿ ಆಗಿರೋಂಥ word, ತುಂಬ ಒತ್ತಕ್ಷರ ಅಂತ ವರ್ಡ್ಗಳು, ಇದನ್ನೆಲ್ಲ ಯಾವ ಥರ ಟೈಪ್ ಮಾಡಬೇಕಾಗತ್ತೆ ಅನ್ನೋದು ನಾನು ಮುಂದಿನ ಕ್ಲಾಸಲ್ಲಿ ಹೇಳ್ತಾ ಹೋಗ್ತೀನಿ. Thank you, thank you for watching.